ಲೋಕಸಭಾ ಚುನಾವಣೆ ಮತದಾನ ಮುಗಿದ ನಂತರ ತುಮಕೂರು ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಜಿ.ಎಸ್.ಬಸವರಾಜು ಅವರು ಮಾಜಿ ಪ್ರಧಾನಿ JDS ವರಿಷ್ಠ ದೇವೇಗೌಡರ ವಿರುದ್ಧ ಹರಿಹಾಯ್ದಿದ್ದಾರೆ. ತುಮಕೂರಿನಲ್ಲಿ ಯಾರೂ ಷಂಡರಿಲ್ಲ. ದೇವೇಗೌಡರು ಅವರ ಲೆಕ್ಕಕ್ಕೆ ದೊಡ್ಡವರೇ ಇರಬಹುದು. ಆದರೆ ನಮ್ಮ ಜಿಲ್ಲೆಯಲ್ಲೂ ಅತಿರಥ ಮಹಾರಥ ನಾಯಕರಿದ್ದಾರೆ. ಅಂಥ ನಾಯಕರು ಗೆದ್ದು ಜಿಲ್ಲೆಗೆ ಸಹಕಾರ ಕೊಟ್ಟಿದ್ದಾರೆ ಎಂದು ಜಿ.ಎಸ್.ಬಸವರಾಜು ವಾಗ್ದಾಳಿಯನ್ನ ನಡೆಸಿದ್ದಾರೆ. ತುಮಕೂರಿನಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ನಾನು ನಾಮಕೆ ವಾಸ್ತೆ ಅಷ್ಟೇ, ನನಗಾಗಿ ನಮ್ಮ ಪಕ್ಷ ಕೆಲಸ ಮಾಡಿದೆ. ಮೇ 23ರಂದು ಅವರು ಗೆಲ್ತಾರೋ ನಮ್ಮ ಪಕ್ಷ ಗೆಲ್ಲುತ್ತದೋ ಎಂಬುದು ಗೊತ್ತಾಗತ್ತೆ. ನಾನು ನಾನು ಎಂದು ಅಹಂನಿಂದ ಹೇಳುತ್ತಾರೆ. ಇದು ನಮ್ಮ ಪಕ್ಷದ ಗೆಲುವೇ ಹೊರತು ನನ್ನದಲ್ಲ ಅಂತ ಅವರು ಹೇಳಿದ್ದಾರೆ. ಎಚ್.ಡಿ. ದೇವೇಗೌಡರನ್ನ ವಿರೋಧಿಸಿದವರೆಲ್ಲ ಸ್ವರ್ಗದಲ್ಲಿ ಇದ್ದಾರೆ ಎಂಬ ಮಾತಿಗೆ ಪ್ರತಿಕ್ರಿಯೆ ನೀಡಿದ ಅವರು, ಅವರು ಮೊಳೆ ಹೊಡೆದುಕೊಂಡು ಇದ್ದಾರೆ. ವೀರ ಅಭಿಮನ್ಯುವಾಗಿ 100 ವರ್ಷ ಇರಲಿ ಎಂದು ಲೇವಡಿ ಮಾಡಿದ್ದಾರೆ. ಇನ್ನು ದೇವೇಗೌಡರನ್ನ ಎದುರು ಹಾಕಿಕೊಂಡು ನಾನು ಕೆಲಸ ಮಾಡುತ್ತಾ ಇಲ್ಲ. ಪಕ್ಷದ ಅಭ್ಯರ್ಥಿಯಾಗಿ ಕೆಲಸ ಮಾಡ್ತೀನಿ. ಅವರೇನೋ ತಿಳುವಳಿಕೆ ಇಲ್ಲದ ಹಾಗೆ ಮಾತನಾಡ್ತಾರೆ. ಮಾಜಿ ಪ್ರಧಾನಿಯಾದರೂ ಅವರಿಗೆ ತಿಳುವಳಿಕೆ ಕಡಿಮೆ ಎಂದಿದ್ದಾರೆ. ಅವರು ಇಂತಹ ಹೇಳಿಕೆ ನೀಡಿದ್ದನ್ನ ನೋಡಿದ್ರೆ ಅವರಿಗೆ ಬುದ್ಧಿ ಭ್ರಮಣೆಯಾಗಿದೆ. ಅವರಿಗೆ ಬುದ್ಧಿ ಮೆಚ್ಯೂರ್ಡ್ ಆಗಿಲ್ಲ ಅಂತ ಅನ್ಸುತ್ತೆ. ಇದು ಹಾಸನ ಅಲ್ಲ, ತುಮಕೂರು ಜಿಲ್ಲೆ. ಇಲ್ಲಿ ಅವರಿಗಿಂತ ರಾಜಕೀಯ ಮೇಧಾವಿಗಳು ಇದ್ದಾರೆ ಎಂದು ದೇವೇಗೌಡರ ವಿರುದ್ಧ ಜಿ.ಎಸ್.ಬಸವರಾಜು ಗುಡುಗಿದ್ದಾರೆ.